ಹೂವಿನಕಟ್ಟೆ ಶ್ರೀ ಗುಡ್ಡದ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಮುರಳೀಧರ ಹಾಲಪ್ಪ ಫೌಂಡೇಶನ್ ವತಿಯಿಂದ ಉಚಿತ ಆರೋಗ್ಯ ಶಿಬಿರ ನಡೆಸಲಾಯಿತು. ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಮುರಳೀಧರ ಹಾಲಪ್ಪ ಅವರು, ಗ್ರಾಮೀಣ ಪ್ರದೇಶದ ಜನರಿಗೆ ಆರೋಗ್ಯ ಅತ್ಯವಶ್ಯಕವಾಗಿ ಬೇಕಾಗಿದೆ. ಪ್ರತಿ ವರ್ಷ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ವೈಕುಂಠ ಏಕಾದಶಿ ಹಮ್ಮಿಕೊಂಡಿದ್ದರಿಂದ ಚೇಳೂರು, ಹಾಗಲವಾಡಿ, ನಿಟ್ಟೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿರುವುದರಿಂದ ಈ ದೇವಸ್ಥಾನದ ಬಳಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸುವುದರಿಂದ ಹೆಚ್ಚಿನ ಅನುಕೂಲವಾಗುತ್ತದೆ ಎಂಬ ಉದ್ದೇಶದಿಂದ ಹಾಲಪ್ಪ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಗ್ರಾಮೀಣ ಭಾಗದಲ್ಲಿ ಬಡ ಮಧ್ಯಮ ವರ್ಗದವರು ಹೆಚ್ಚಾಗಿರುವುದರಿಂದ ಅವರ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸುವುದು ನಮ್ಮೆಲ್ಲರ ಕರ್ತವ್ಯ. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವುದರ ಜೊತೆಗೆ ತಿಳುವಳಿಕೆ ನೀಡುವ ಉದ್ದೇಶವನ್ನು ನಮ್ಮ ಸಂಸ್ಥೆ ಹಮ್ಮಿಕೊಂಡಿದ್ದು, ಪ್ರತಿಯೊಬ್ಬರೂ ಕೂಡ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಕಾರ್ಯಕ್ರಮದಲ್ಲಿ ತಿಳಿಸಿದರು. ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕೆಬಿ ಕ್ರಾಸ್ ಬಳಿ ಎತ್ತಿನಹೊಳೆ ಪ್ರಾಜೆಕ್ಟ್ ಯೋಜನೆಯ ಸಾಧಕ ಬಾಧಕಗಳ ಬಗ್ಗೆ Gubbi, ಚಿಕ್ಕನಾಯಕನಹಳ್ಳಿ, ತಿಪಟೂರು ಈ ಭಾಗದ ಮುಖಂಡರುಗಳು, ರೈತ ಮುಖಂಡರುಗಳು, ಸಾರ್ವಜನಿಕರು, ಸಮಾಜ ಚಿಂತಕರನ್ನು ಒಂದು ಕಡೆ ಕರೆಸಿ ಮುಕ್ತಾಯದ ಹಂತಕ್ಕೆ ಬಂದಿರುವ ಎತ್ತಿನಹೊಳೆ ಯೋಜನೆಯ ಕುರಿತು ಹಾಗೂ ಅದರ ಬಗ್ಗೆ ಚಿಂತಿಸಿ ಸರ್ಕಾರದ ಯೋಜನೆಯನ್ನು ಪೂರ್ಣಗೊಳಿಸಿ ಯಶಸ್ವಿಗೊಳಿಸುವ ಉದ್ದೇಶದಿಂದ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಎತ್ತಿನಹೊಳೆ ಯೋಜನೆ ಯಶಸ್ವಿಯಾಗಲು ಸಹಕರಿಸಿ ಎಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಸುಬ್ಬಣ್ಣನವರು, ಸಿದ್ದಮ್ಮ, ನಾಗರಾಜು, ಶಿವಣ್ಣನವರು, ಮೋಹನ್ ಕುಮಾರ್, ಕರಿಯಣ್ಣ, ಸೌಭಾಗ್ಯಮ್ಮ, ಮೋಹನ್ ಕುಮಾರ್, ಪುಟ್ಟಲಿಂಗಯ್ಯ, ಮಂಜಣ್ಣ, ಗೋವಿಂದರಾಯಪ್ಪ, ಶ್ರೀನಿವಾಸ್, ಗೋಪಣ್ಣ ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳು ಹಾಜರಿದ್ದರು.
ಶುಭ ದಿನ. ಇವತ್ತಿಲ್ಲಿ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ದೊಡ್ಡದಾದಂಥ ಸಂಭ್ರಮ, ಉತ್ಸವ. ಸಾವಿರಾರು ಮಂದಿ ಇಲ್ಲಿ ಬಂದು ದೇವರ ದರ್ಶನವನ್ನು ಪಡೆದು ಅವರ ಕೋರಿಕೆಗಳನ್ನ ಮಂಡನೆ ಮಾಡಿ ಹರಕೆಯನ್ನು ಹೊತ್ತುಕೊಂಡು ಹೋಗ್ತಿದ್ದಾರೆ. ಯಾರಿಲ್ಲಿಗೆ ಬಂದು ದರ್ಶನ ಪಡೆದು ಸ್ವಾಮಿ ದರ್ಶನ ಮಾಡ್ತಿದ್ದಾರೆ ಅವರೆಲ್ರಿಗೂ ಅವರ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನೋ ಪ್ರತೀತಿ ನಿಜವಾಗ್ಲೂ ಅದು ಸಾರ್ಥಕ ಜೀವನ ನಡೆಸೋವಂಥವ್ರಿಗೆ ಅದು ಸಾಕ್ಷಿಯಾಗಿ ಸಿಕ್ಕಿದೆ ನಮಗೆ. ಹಾಗೆಯೇ ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಭಾನುವಾರ ನಾಲ್ಕನೇ ತಾರೀಕು ಎತ್ತಿನಹೊಳೆ ನೀರಾವರಿ ಯೋಜನೆ ಬಗ್ಗೆ ಒಂದು ಸಭೆನ ಕೆ ಬಿ ಕ್ರಾಸು ಟೋಲ್ ಬಳಿ ಆಯೋಜನೆ ಮಾಡ್ತಾ ಇದ್ದೀವಿ. ಅದನ್ನು ನಿರ್ವಿಘ್ನವಾಗಿ ನಡೀಲಿ, ಸಾಂಗೋಪವಾಗಿ ಸಾಗಲಿ ಅಂತೇಳಿ ಇವತ್ತು ಸ್ವಾಮಿನ ಕೇಳ್ಕೊಂಡಿದ್ದೀವಿ. ಅವತ್ತಲ್ಲಿ ನಾಲ್ಕು ತಾಲೂಕಿಂದ Gubbi, ತುರುವೇಕೆರೆ, ತಿಪಟೂರು, ಚಿಕ್ಕನಾಯಕನಹಳ್ಳಿ ಭಾಗದಿಂದ ರೈತಾಪಿ ಜನಗಳು, ಹಾಗೆಯೇ ನಮ್ಮ ಸಾಮಾನ್ಯ ನಾಗರಿಕರು, ಅದರಲ್ಲೂ ಹೆಣ್ಣುಮಕ್ಕಳು ಹೆಚ್ಚಿಗೆ ಜನ ಬಂದು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ರಿ ಅಂತೇಳಿ ಕೋರ್ಕೋತಾ ಇದ್ದೀನಿ.
ಸರ್, ಯಾವ್ಯಾವ ತಾಲೂಕಿಂದ?
ತಿಪಟೂರು, ಚಿಕ್ಕನಾಯಕನಹಳ್ಳಿ ಈ ನಾಲ್ಕು ತಾಲೂಕು ಭಾಗದಿಂದ ಹೆಚ್ಚಿಗೆ ಜನ ಅಲ್ಲಿಗೆ ಆಗಮಿಸ್ರಿ, ನಮ್ಮ ಅನ್ನದಾತರು ಹಾಗೂ ಮಹಿಳೆಯರು ಬರಲಿ ಅಂತೇಳಿ. ಹಾಗೆಯೇ ಜಿಲ್ಲೆಯ ಬೇರೆ ಬೇರೆ ಭಾಗದಿಂದಲೂ ಜನ ಅಲ್ಲಿಗೆ ಬರ್ತಾ ಇದ್ದಾರೆ. ನಾವೊಂದು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಯಾವುದೇ ಥರದ್ದು ವಿಘ್ನವನ್ನು ಉಂಟು ಮಾಡಬೇಡಿ. ತೊಂಬತ್ತು ಪರ್ಸೆಂಟು ಎತ್ತಿನಹೊಳೆ ಕಾರ್ಯ ಮುಗಿದಿದೆ, ನೀರಾವರಿ ಯಶಸ್ವಿಯಾಗಿ ನಡೀತಾ ಇದೆ, ಕೆರೆಗಳಿಗೆ ನೀರು ತುಂಬ್ತಿದ್ದಾವೆ, ಕುಡಿಯೋದಕ್ಕೆ ನೀರು ಸಿಗ್ತಾ ಇದೆ, ಅಂತರ್ಜಲ ಅಭಿವೃದ್ಧಿ ಆಗುತ್ತೆ. ಇದಕ್ಕೆ ಯಾವುದೇ ಸಂಕಷ್ಟ ಒಡ್ಬಾಡಿ ಅಂತೇಳಿ ಕೇಳ್ಕೊಂಡಿದ್ದೀವಿ. ಅದರ ಬಗ್ಗೆ ಅರಿವು ಮೂಡಿಸುವಂಥ ಚಟುವಟಿಕೆ ಕೆ ಬಿ ಕ್ರಾಸು ಆ ಟೋಲ್ ಭಾಗ ನಡೀತಾ ಇದೆ. ಇದೇ ಭಾನುವಾರ ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಈ ದೇವಸ್ಥಾನದ ಸನ್ನಿಧಿಯಲ್ಲಿ ಮಹಾಜನತೆಯಲ್ಲಿ ಇದನ್ನು ಕೋರ್ಕೋತಾ ಇದ್ದೀವಿ. ನಮಸ್ಕಾರ.